ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ಇವತ್ತು ನಾನು ಹಣ ಮತ್ತು ಸಮೃದ್ಧಿಯ ಶಕ್ತಿಯೊಂದಿಗೆ ಹೇಗೆ ಹೊಂದಾಣಿಕೆ ಮಾಡೋದು ಅನ್ನೋದರ ಬಗ್ಗೆ ಹೇಳ್ತೀನಿ. ಲಾ ಆಫ್ ಅಟ್ರಾಕ್ಷನ್ ಈಗಿನ ಪ್ರಸ್ತುತ ಕ್ಷಣದ ಶಕ್ತಿಯೊಂದಿಗೆ ಕಾರ್ಯನಿರ್ವಹಣೆ ಮಾಡುತ್ತೆ, ಭವಿಷ್ಯದ ಭಾವನೆಗಳನ್ನಲ್ಲ. ನಿಮ್ಮ ಗುರಿ ಹಣವನ್ನು ಪ್ರ ಪ್ರಕಟಿಸುವುದಾಗಿದ್ದರೆ, ಅಂದರೆ ಮ್ಯಾನಿಫೆಸ್ಟ್ ಮಾಡೋದಾಗಿದ್ದರೆ, ಭವಿಷ್ಯದಲ್ಲಿ ನೀವು ಮುಕ್ತವಾಗಿ ಮತ್ತು ಸುರಕ್ಷಿತವಾಗಿ ಇರಬಹುದು ಎಂದು ಅರ್ಥ. ನೀವು ಹಣವನ್ನು ಮ್ಯಾನಿಫೆಸ್ಟ್ ಮಾಡಬೇಕು ಅಂದರೆ ಈ ಕ್ಷಣದ ವೈಬ್ರೇಷನ್ಸ್ನ ಹಣದ ಎನರ್ಜಿ ಜೊತೆ ಮ್ಯಾಚ್ ಮಾಡಬೇಕು. ನಂತರ ಭವಿಷ್ಯದಲ್ಲಿ ಹಣ ನಿಮಗೆ ಮ್ಯಾನಿಫೆಸ್ಟ್ ಆಗುತ್ತೆ, ಅಂದರೆ ಪ್ರಕಟವಾಗತ್ತೆ. ಪ್ರೆಸೆಂಟ್ ಸಿಚುವೇಶನಲ್ಲಿ ನಿಮಗೆ ಸ್ವಾತಂತ್ರ್ಯ ಮತ್ತು ಭದ್ರತೆಯ ಕೊರತೆ ಇದೆ ಅಂತ ಅನಿಸಿದ್ರೆ ಮತ್ತು ಇದನ್ನು ಹೇಗೆ ಸರಿಪಡಿಸಬೇಕು ಅಂತ ನೀವು ಯೋಚಿಸ್ತಾ ಇದ್ದರೆ, ನೀವು ಹೆಚ್ಚುವರಿಯಾಗಿ ಬಯಸಿದ್ದಕ್ಕೆ ಹೊಂದಿಕೆಯಾಗದ ಪ್ರಸ್ತುತ ಸ್ಥಿತಿಯಲ್ಲಿ ಇದ್ದೀರಿ ಅಂತ. ಇದು ನೀವು ನಿಜವಾಗಿ ಹುಡುಕು ಹುಡುಕ್ತಾ ಇರೋ ಸ್ವಾತಂತ್ರ್ಯ ಮತ್ತು ಭದ್ರತೆ ಹಣದ ಮಧ್ಯವರ್ತಿ ಅಲ್ಲ. ಹಣ ಕೇವಲ ಸ್ವಾತಂತ್ರ್ಯ ಮತ್ತು ಭದ್ರತೆನ ಪಡೆಯೋ ಒಂದು ಸಾಧನ. ನಾವು ಬಯಸೋದು ನಾವು ಬಯಸೋ ವಿಷಯಗಳು ಪ್ರಕಟ ಪ್ರಕಟಿಸಲು ನಾವು ಈ ವಿಷಯಗಳೊಂದಿಗೆ ಆರೋಗ್ಯಕರ ಶಕ್ತಿಯುತ ಸಂಬಂಧವನ್ನು ಬೆಳೆಸ್ಕೊಳ್ಬೇಕು. ನಾವು ಈ ಕೆಲಸ ಮಾಡಿದರೆ ನಾವು ನಮ್ಮ ಮ್ಯಾನಿಫೆಸ್ಟೇಷನ್ಸ್ನ ಒಂದು ಒಂದು ಭಾಗ ಮಾತ್ರ ಬಳಸ್ತಾ ಇದ್ದೀವಿ ಅಂತ ಅರ್ಥ. ನಾವು ದಿನವಿಡೀ ಜನರೊಂದಿಗೆ ನಮ್ಮ ಸಂವಹನದ ಉದ್ದಕ್ಕೂ ನಾವು ಶಕ್ತಿನ ವಿನಿಮಯ ಮಾಡ್ಕೊಳ್ತೀವಿ. ಆದರೆ ಸಂಬಂಧಗಳು ಅಂದರೆ ಅದು ಇತರ ಜನದ ಜನರೊಂದಿಗೆ ಮಾತ್ರ ಅಂತ ತುಂಬ ಜನ ಯೋಚಿಸ್ತಾರೆ. ಆದರೆ ಸತ್ಯ ಏನು ಅಂದರೆ, ಎಲ್ಲ ಹಂತಗಳಲ್ಲಿ ನಮ್ಮನ್ನು ಸುತ್ತುವರೆದಿರುವ ಶಕ್ತಿಯೊಂದಿಗೆ ಸಂಬಂಧ ನಾವು ಹೊಂದಿರ್ತೀವಿ. ನಮ್ಮನ್ನು ಯಾವ್ಯಾವ ವಸ್ತುಗಳು ಸುತ್ತುವರೆದಿದೆ ಅದರೊಂದಿಗೆ ನಾವು ಸಂಬಂಧ ಬೆಳೆಸ್ಕೊಂಡಿರ್ತೀವಿ. ನಮ್ಮ ವೃತ್ತಿ ಜೀವನದಿಂದ ನಾವು ವಾಸಿಸುವ ಕಾರು ಮತ್ತು ನಮ್ಮ ಬ್ಯಾಂಕ್ ಖಾತೆಯಲ್ಲಿರುವ ಹಣದವರೆಗೆ ಜೀವನದಲ್ಲಿ ನಾವು ಎದುರಿಸುವ ಯಾವುದೇ ಮತ್ತು ಎಲ್ಲದರ ಬಗ್ಗೆ ನಾವು ಪ್ರತಿಯೊಬ್ಬರೂ ಎನರ್ಜಿ ಹೊಂದಿದ್ದೀವಿ. ಯಾಕಂದರೆ ಎಲ್ಲವೂ ಅದರ ಮೂಲಭೂತ ರೂಪದ ಶಕ್ತಿಯಿಂದ ಕೂಡಿದೆ. ಇಲ್ಲಿ ಇನ್ನೊಂದು ಸತ್ಯವಿದೆ, ಸಮೃದ್ಧಿ ಎಲ್ಲ ಕಡೆ ಇದೆ. ಇದು ನಮ್ಮ ಗ್ರಹಿಕೆ ಮತ್ತು ಹಣದೊಂದಿಗಿನ ಶಕ್ತಿಯುತ ಸಂಬಂಧ ಬೇರೆ ರೀತಿಯಲ್ಲಿ ತೋರ್ಬೋದು. ನಮ್ಮಲ್ಲಿ ಹೆಚ್ಚಿನವರಿಗೆ ನಾವು ಬಹಳಷ್ಟು ಹಣದಿಂದ ಕೆಲವು ಅಡಿಗಳಿಗಿಂತ ಹೆಚ್ಚು ದೂರವಿ ದೂರವಿಲ್ಲ.
ವಾಸ್ತವವಾಗಿ ನಮ್ಮ ನಿಮ್ಮ ಸ್ಥಳೀಯ ಬ್ಯಾಂಕು ಅಥವಾ ನಿಮ್ಮ ಬ್ಯಾಂಕ್ ಲಾಕರು ಅಥವಾ ಒಂದು ಬಿಸ್ನೆಸ್ ಸೇಫ್ನಲ್ಲಿ ಹಣ ಹಣ ಎಲ್ಲ ಅದ್ರ ಬಗ್ಗೆ ಇರುತ್ತೆ. ಅಂದರೆ ನಾವು ಅದ್ರ ಬಗ್ಗೆ ಯೋಚಿಸ್ತಾ ಇರ್ತೀವಿ, ಅಲ್ಲಿರೋ ಹಣದ ಬಗ್ಗೆ, ಬ್ಯಾಂಕಲ್ಲಿರೋದು ಅಥವಾ ನಮ್ಮ ಬಿಸ್ನೆಸ್ ಪ್ಲೇಸಲ್ಲಿರೋಂಥ ಹಣದ ಬಗ್ಗೆ ನಾವು ಯೋಚಿಸ್ತಾ ಇರ್ತೀವಿ. ಈ ಹಣ ಪ್ರತಿದಿನ ಪ್ರತಿ ಕ್ಷಣ ಇಂಟರ್ನೆಟ್ಟಲ್ಲಿ ಕೂಡ ಶಕ್ತಿಯುತವಾಗಿ ವಿನಿಮಯಗೊಳ್ಳುತ್ತಿದೆ. ಸತ್ಯದಲ್ಲಿ ಹಣವು ನಿರಂತರವಾಗಿ ನಮ್ಮನ್ನು ಸುತ್ತುವರೆದಿದೆ. ಅದು ಯಾವಾಗಲೂ ಪ್ರಸ್ತುತ ಮತ್ತು ಹತ್ತಿರದಲ್ಲಿದೆ. ನಾವು ಅದನ್ನು ನೋಡದಿದ್ರೂ ಸಹ ಅದು ಇದೆ ಅಲ್ಲಿ. ಇದರ ಅರ್ಥ ಏನಂದರೆ, ಎಲ್ಲ ವಾಸ್ತವದಲ್ಲಿ ನಾವು ನಿಜವಾಗಿಯೂ ಬಯಸುವಂಥ ಸ್ವಾ ಸ್ವಾತಂತ್ರ್ಯ, ಭದ್ರತೆ ಮತ್ತು ಐಷಾರಾಮಿಗಳಿಂದ ಕೆಲವೇ ಅಡಿಗಳಷ್ಟು ದೂರದಲ್ಲಿದ್ದೀವಿ. ಇದು ದೂರದ ಕಲ್ಪನೆಯಲ್ಲ. ಈ ಕ್ಷಣದಲ್ಲಿ ನೀವು ಎಲ್ಲಿದ್ದೀರಿ ಎಂಬುದರ ಅರ್ಥದಲ್ಲಿ ಇದು ಅಕ್ಷರಶಃ ಗ್ರಹಿಕೆಯಲ್ಲಿದೆ. ಯಾರಿಗಾದರೂ ಈ ವಿಷಯಗಳ ಕೊರತೆ ಇದೆ ಅಂದರೆ ಒಂದೇ ಒಂದು ಕಾರಣ ಇದೆ ಅದಕ್ಕೆ. ಅದು ಅವರೊಂದಿಗೆ ಅವರ ಶಕ್ತಿಯುತ ಸಂಬಂಧ ಆಗಿದೆ. ಅದು ಈ ಶಕ್ತಿಯುತ ಮಾಸ್ಟರಿಂಗ್ ಮಾಡುವುದರಿಂದ ನಾವು ಬಯಸುವ ಸ್ವಾತಂತ್ರ್ಯ, ಭದ್ರತೆ ಮತ್ತು ಐಷಾರಾಮಿಗಳನ್ನು ಸಾಧಿಸಲು ನಮಗೆ ಸಹಾಯ ಮಾಡುತ್ತದೆ. ಈ ವಸ್ತುಗಳು ಯಾವುದೋ ದೂರದ ಭೂಮಿಯಲ್ಲಿಲ್ಲ, ಅವು ನಿಮ್ಮ ಮುಂದೆ ಇವೆ. ನೀವು ಅವುಗಳಿಗೆ ಉತ್ತಮ ಅತಿಥೇಯರಾಗಲು, ಅಂದರೆ ಹೋಸ್ಟ್ ಆಗೋದಿಕ್ಕೆ ಕಾಯ್ತಾ ಇದ್ದೀರಾ ಅಂತ ಅರ್ಥ. ಹಣದ ಜೊತೆ ನಿಮ್ಮ ಶಕ್ತಿಯುತ ಸಂಬಂಧವನ್ನು ಕರಗತ ಮಾಡ್ಕೊಳ್ಳೋದಕ್ಕೆ ಮತ್ತು ಹಣ ನಿಮಗೆ ನೀಡುವಂಥ ವಿಷಯಗಳನ್ನು ಪ್ರಾರಂಭಿಸೋಕೆ ಒಂದು ಸಿಂಪಲ್ ಟೆಕ್ನಿಕ್ ಹೇಳ್ತೀನಿ. ಇದನ್ನು ನೀವು ಪ್ರಯತ್ನ ಮಾಡಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಮತ್ತು ನೀವು ಇರುವ ಕೋಣೆಯನ್ನು ದೃಶ್ಯೀಕರಿಸಲು ಪ್ರಾರಂಭಿಸಿ, ಅಂದರೆ ವಿಜುವಲೈಸ್ ಮಾಡಲು ಪ್ರಾರಂಭಿಸಿ. ಈ ಕೊಠಡಿಯೊಳಗಿನ ವಸ್ತುಗಳು ಮತ್ತು ವಸ್ತುಗಳ ಮೇಲೆ ಸ್ಪಷ್ಟವಾಗಿರಲು ಕೆಲವು ಕ್ಷಣಗಳನ್ನು ತೆಗೆದುಕೊಳ್ಳಿ. ಈಗ ಕೋಣೆಯ ಎಲ್ಲ ನಿರ್ದಿಷ್ಟ ವಿವರಗಳನ್ನು ತೆಗೆದುಹಾಕಿ ನಿಮ್ಮ ಮನಸ್ಸಿನಿಂದ ಮತ್ತು ಅವುಗಳ ಶಕ್ತಿಯುತ ಘಟಕವನ್ನು ಬದಲಿಸಿ. ನಿಮ್ಮ ಮನಸ್ಸಿನೊಳಗೆ ಈ ಕೋಣೆಯ ಭೌತಿಕ ಘಟಕಗಳು ಮಸುಕಾಗಲು ಪ್ರಾರಂಭಿಸುವುದನ್ನು ನೋಡಿ ಮತ್ತು ನಿಮ್ಮ ಸ್ವಂತ ಶಕ್ತಿ ಸೇರಿದಂತೆ ಆ ಗುಣಗಳ ಹಿಂದಿನ ಶಕ್ತಿಯನ್ನು ಸರಳವಾಗಿ ಗಮನಿಸಿ.
ಇದನ್ನು ಮಾಡಲು ಸರಳವಾದ ಮಾರ್ಗವೆಂದರೆ ವಸ್ತುಗಳು ಕರಗುತ್ತವೆ ಮತ್ತು ಅವುಗಳ ಸ್ಥಳದಲ್ಲಿ ಶಕ್ತಿಯ ಕ್ಷೇತ್ರವನ್ನು ಮಾತ್ರ ಬಿಡುವುದು. ಈ ವಸ್ತುಗಳ ಭೌತಿಕ ಗುಣಗಳ ಸ್ಥಳದಲ್ಲಿ ನೀವು ಯಾವ ರೀತಿಯ ಶಕ್ತಿಯನ್ನು ನೋಡುತ್ತೀರಿ? ಈ ಶಕ್ತಿಯ ಬಣ್ಣಗಳು ಏನಾಗಿರಬಹುದು ಎಂಬುದನ್ನು ಗಮನಿಸಿ. ನಮ್ಮ ವಿನ್ಯಾಸವು ಯಾವ ರೀತಿಯ ಸ್ಥಿರತೆಯನ್ನು ಹೊಂದಿರುವ ಕೋಣೆಯನ್ನು ಈಗ ತೋರುತ್ತದೆ? ಈ ಶಕ್ತಿಯು ನಿಮಗೆ ಹೇಗೆ ಅನಿಸುತ್ತಿದೆ? ನಿಮ್ಮ ದೇಹದ ಶಕ್ತಿಯು ಈ ಕೋಣೆಯ ಶಕ್ತಿಯೊಂದಿಗೆ ವಿಲೀನಗೊಳ್ಳುವುದನ್ನು ಅನುಭವಿಸಿ ಮತ್ತು ಶಕ್ತಿಯ ಸಮೂಹವಾಗುವುದನ್ನು ಅನುಭವಿಸಿ. ನೀವು ಇದನ್ನು ಮಾಡಲು ಅಗತ್ಯವಿರುವಷ್ಟು ಸಮಯ ತೆಗೆದುಕೊಳ್ಳಿ. ಈ ಅಭ್ಯಾಸ ನಿಮ್ಮ ಪರಿಸರದೊಂದಿಗೆ ಶಕ್ತಿಯುತ ಮಟ್ಟದಲ್ಲಿ ಸಂಪರ್ಕ ಸಾಧಿಸಲು ನಿಮಗೆ ಸಹಾಯ ಮಾಡುತ್ತೆ. ನೀವು ಇದನ್ನು ಹೆಚ್ಚು ಅಭ್ಯಾಸ ಮಾಡಿ. ಈ ರೀತಿಯಲ್ಲಿ ನಿಮ್ಮ ಸುತ್ತಮುತ್ತಲಿನ ಪ್ರದೇಶಗಳಿಗೆ ನೀವು ಹೆಚ್ಚು ಸಂಪರ್ಕಿಸಲು ಸಾಧ್ಯವಾಗುತ್ತೆ. ನಿಮ್ಮ ಪರಿಸರದಲ್ಲಿ ಪರಿಸರದಲ್ಲಿರುವ ವಸ್ತುಗಳ ಶಕ್ತಿಯನ್ನು ನೀವು ಸುಲಭವಾಗಿ ಗ್ರಹಿಸಲು ಸಾಧ್ಯವಾಗುತ್ತೆ ಎಂದು ನೀವು ಭಾವಿಸಿದ ನಂತರ ಮತ್ತು ಅವರ ಅದರೊಂದಿಗೆ ನಿಮ್ಮ ವೈಯಕ್ತಿಕ ಸಂಪರ್ಕ ನಿಮಗೆ ಸಮೃದ್ಧಿನ ಪ್ರತಿ ಪ್ರತಿನಿಧಿಸುವ ವಸ್ತುವನ್ನು ಆಯ್ಕೆ ಮಾಡಿ ಮತ್ತು ಅದನ್ನು ನಿಮ್ಮ ಮನಸ್ಸಿನಲ್ಲಿ ಕರೆದರೆ ಅದು ಕಾರ್ ಆಗಿರಬಹುದು, ಮನೆಯಾಗಿರಬಹುದು, ಅಥವಾ ಹಣದ ಬ ಹಣ ಆಗಿರ್ಬೋದು, ಅಥವಾ ನೀವು ಬಯಸ್ತಿರುವಂಥ ಸ್ವಾತಂತ್ರ್ಯ ಮತ್ತು ಭದ್ರತೆ ಸಮನಾದ ಯಾವುದಾದರೂ ಇರ್ಬೋದು. ನಿಮ್ಮ ಶಕ್ತಿಯುತ ಕೋಣೆಯಲ್ಲಿ ಈ ವಸ್ತುವನ್ನು ನೋಡುವುದನ್ನು ಕಲ್ಪಿಸಿಕೊಳ್ಳಿ ಮತ್ತು ಈ ವಸ್ತುವಿನ ಭೌತಿಕ ಘಟಕಗಳನ್ನು ನೋಡುವ ಮೊದಲು ಕರಗಿ ಹೋಗುತ್ತದೆ ಮತ್ತು ಅದು ಮಾಡಲ್ಪಟ್ಟ ಶಕ್ತಿಯನ್ನು ಗಮನಿಸಿ. ಈ ವಸ್ತುವಿನ ಶಕ್ತಿಯು ನಿಮ್ಮ ಪ್ರಸ್ತುತ ಪರಿಸರಕ್ಕಿಂತ ಭಿನ್ನವಾಗಿದೆಯೇ? ಹಾಗಿದ್ದರೆ ಅದು ಹೇಗೆ ಭಿನ್ನವಾಗಿದೆ? ಇದು ಬಣ್ಣದಲ್ಲಿ ಹೆಚ್ಚು ಎದ್ದು ಕಾಣುವ ಅಥವಾ ಹಗುರ ಮತ್ತು ತೂಕವಾಗಿದೆಯೇ ಅಥವಾ ಅದು ತುಂಬಾ ಹೋಲುತ್ತದೆಯೇ ಎಂದು ನೋ ಗಮನಿಸಿ. ಈ ಶಕ್ತಿಯ ಗುಣಗಳನ್ನು ಬಹಳ ವಿವರವಾಗಿ ಗಮನಿಸಿ. ನೀವು ಇದನ್ನು ಮಾಡಿದ ನಂತರ ಈ ವಸ್ತುವಿನ ಶಕ್ತಿಯು ಕೋಣೆಯಲ್ಲಿ ಈಗಾಗಲೇ ನಿಮ್ಮ ನಡುವೆ ರಚಿಸಲಾದ ಶಕ್ತಿಯುತ ಘಟಕದೊಂದಿಗೆ ಸುಲಭವಾಗಿ ವಿಲೀನಗೊಳ್ಳುವುದನ್ನು ನೋಡಲು ಪ್ರಾರಂಭಿಸಿ. ಸ್ವಾತಂತ್ರ್ಯ, ಭದ್ರತೆ ಮತ್ತು ಸಮೃದ್ಧಿ ಭಾವನೆಗಳನ್ನು ಅನುಭವಿಸಿ.
ಈ ವಸ್ತು ನಿಮ್ಮ ಪರಿಸರದಲ್ಲಿ ನಿಮ್ಮೊಂದಿಗೆ ಸಲೀಸಾಗಿ ಬೆರೆಯಲು ಪ್ರಾರಂಭಿಸಿದಾಗ ನಿಮ್ಮ ಸ್ವಂತ ಶಕ್ತಿಯುತ ಕ್ಷೇತ್ರ, ನಿಮ್ಮ ಸ್ವಂತ ಶಕ್ತಿ ಈಗ ವಿಭಿನ್ನವಾಗಿಯೇ ವ ವಿಭಿನ್ನವಾಗಿದೆಯೇ ಅಥವಾ ಅದು ಒಂದ್ ಒಂದೇ ಆಗಿದೆಯೇ? ಅದು ವಿಭಿನ್ನವಾಗಿ ವಾಗಿದೆ ಎಂದು ಭಾವಿಸಿದರೆ ಆ ಭಾವನೆಯನ್ನು ಬಹಳ ಗಮನಿಸಿ ಮತ್ತು ಅದರೊಂದಿಗೇ ಇರಿ. ನಿಮ್ಮ ಮನಸ್ಸಿನಲ್ಲಿ ಈ ವಸ್ತುವನ್ನು ನೀವು ಅದರ ಬಗ್ಗೆ ತಿಳಿದುಕೊಳ್ಳಲು ಬಯಸುತ್ತಿರುವುದನ್ನು ನೀವು ಆರಿಸಿದ್ದೀರಿ ಎಂದು ಹೇಳಿ ಕೇಳಿ. ಅದು ನಿಮಗೆ ಏನು ಉತ್ತರ ನೀಡುತ್ತೆ ಅಂತ ನೋಡಿ. ಇದು ಭಾವನೆಯ ಫೀಲಿಂಗ್ಸ್, ಥಾಟ್ಸ್ಫುಲ್ ಫೀಲಿಂಗ್ಸ್ ಆಗಿರ್ಬೋದು, ಅಂದರೆ ಭಾವನೆಯ ಮಾತುಗಳಾಗಿರ್ಬೋದು, ಪದಗಳಾಗಿರ್ಬೋದು, ಅಥವಾ ಸರಳ ತಿಳುವಳಿಕೆ ರೂಪದಲ್ಲಿ ಬರ್ಬೋದು. ಮುಂದೆ ಈ ವಸ್ತುವಿಗೆ ಉತ್ತಮ ಅತಿಥೇಯರಾಗಲು, ಹೋಸ್ಟ್ ಆಗೋದಕ್ಕೆ ನೀವು ಏನು ಮಾಡಬೇಕು ಅಂತ ಕೇಳಿ. ಈ ಸ್ವಾತಂತ್ರ್ಯ, ಭದ್ರತೆ ಮತ್ತು ಸಮೃದ್ಧಿ ಶಕ್ತಿಯನ್ನು ನಿಯಮಿತವಾಗಿ ಹೊಂದಿಸಲು ನೀವು ಏನು ಮಾಡಬೇಕು ಏನು ಮಾಡಬೇಕೆಂದು ಬಯಸ್ತಿದ್ದೀರಾ? ಇದರಿಂದ ನೀವು ಅದರೊಂದಿಗೆ ಹೊಂದಿಕೆ ಆಗುತ್ತಿದ್ದೀರಾ ಇಲ್ವಾ? ಇದನ್ನೆಲ್ಲ ನೀವು ಅನಲೈಸ್ ಮಾಡ್ಕೊಳ್ಳಿ ನಿಮ್ಮ ಮೈಂಡಲ್ಲಿ. ಈ ಐಟಮ್ನ ಶಕ್ತಿ ನಿಮ್ಮದೇ ಆದ ಸಂಪೂರ್ಣತೆ ಮತ್ತು ತೀವ್ರತೆಯಲ್ಲಿ ಸಂಯೋಜಿಸಲ್ಪಟ್ಟಿದೆ ಎಂದು ನೀವು ಭಾವಿಸಿದರೆ ನಂತರ ನೀವು ನೀಡಿದ ಉತ್ತರವನ್ನು ಮತ್ತೊಮ್ಮೆ ಕೇಳಿಸಿಕೊಳ್ಳಿ. ನಿಮ್ಮ ಸಂಬಂಧವು ತುಂಬ ಧನಾತ್ಮಕ ಮತ್ತು ನಿಕಟ ರೀತಿಯಲ್ಲಿ ಅರಳಲು ಪ್ರಾರಂಭಿಸಿದೆ ಎಂದು ಕೃತಜ್ಞತೆಯನ್ನು ಸಲ್ಲಿಸಿ. ಮ್ಯಾನಿಫೆಸ್ಟೇಷನ್ಗೆ ಇದು ತುಂಬಾನೇ ಅಗತ್ಯವಾಗಿರುತ್ತೆ. ಈ ಭಾವನೆಯನ್ನು ಅದರ ಎಲ್ಲ ಸಾರದಲ್ಲಿ ಸೆರೆ ಹಿಡಿರಿ ಸೆರೆ ಹಿಡೀರಿ ಮತ್ತು ನೀವು ಬಯಸಿದಾಗ ಅದನ್ನು ಸುಲಭವಾಗಿ ನೆನಪಿಸಿಕೊಳ್ಳಲು ದೈಹಿಕ ಪ್ರಚೋದಕವನ್ನು ನೀವೇ ನೀಡಿ ಮತ್ತು ನಿಮ್ಮ ದೈನಂದಿನ ದಿನಚರಿಯ ಉದ್ದಕ್ಕೂ ನೀವು ಈ ಪ್ರಚೋದಕವನ್ನು ಬಳಸಿದಾಗ ನೀವು ಈ ಭಾವನೆಗಳನ್ನು ಸುಲಭವಾಗಿ ನೆನಪಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ನಿಮ್ಮ ಶಕ್ತಿಯುತ ಸಂಬಂಧವನ್ನು ಹೇರಳವಾಗಿ ಸುಧಾರಿಸಲು ಪ್ರತಿದಿನ ಒಮ್ಮೆ ಈ ತಂತ್ರವನ್ನು ಅಭ್ಯಾಸ ಮಾಡಿ. ನೀವು ಪ್ರಕಟಗೊಳ್ಳಲು, ಅಂದರೆ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಕ್ಕೆ ಬಯಸ್ತಾ ಇರುವಂಥ ಇತರ ವಿಷಯಗಳಿಗೆ ಸಹ ನೀವು ಇದನ್ನು ಬಳಸ್ಕೋಬೋದು. ನಿಮ್ಮ ಪರಿಸರದಲ್ಲಿರುವ ಭೌತಿಕ ವಸ್ತುಗಳನ್ನು ಮತ್ತು ಆ ವಸ್ತುಗಳು ಸಾಗಿಸ್ತಾ ಇರುವಂಥ ಶಕ್ತಿಯುತ ಗುಣಗಳನ್ನು ನೋಡಲು ಪ್ರಯತ್ನಿಸುವ ಮೂಲಕ ನಿಮ್ಮ ದೈನಂದಿನ ದಿನಚರಿಯ ಉದ್ದಕ್ಕೂ ನಿಮ್ಮ ಮನಸ್ಸನ್ನು ವ್ಯಾಯಾಮ ಮಾಡುವುದು ಒಳ್ಳೆಯದು.
ಇದು ಅಂತಃಪ್ರಜ್ಞೆನ ನಿರ್ವ ನಿರ್ಮಿಸಲು ಮತ್ತು ನಿಮ್ಮ ಅರಿವನ್ನು ವಿಸ್ತರಿಸುವ ಮೂಲಕ ನಿಮ್ಮ ಶಕ್ತಿಯನ್ನು ಮಾಸ್ಟರಿಂಗ್ ಮಾಡಲು ಪ್ರಬಲ ಪ್ರಕ್ರಿಯೆಯಾಗಿದೆ. ನೀವು ಉದ್ದೇಶಪೂರ್ವಕ ರೀತಿಯಲ್ಲಿ ನಿಮ್ಮ ಶಕ್ತಿನ ಹೊರಸೂಸಲು ಪ್ರಾರಂಭಿಸಿದಾಗ ಮತ್ತು ನೀವು ಬಯಸಿದ ವಿಷಯಗಳನ್ನು ಹೊಂದಿಸಲು ನೀವು ಬಯಸುವ ಯಾವುದನ್ನಾದರೂ ನೀವು ಪ್ರದರ್ಶಿಸಬಹುದು. ನಾನು ಕೊಟ್ಟಿರೋಂಥ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. Thank you.